Jumped deposit scam. ಈ ಸ್ಕ್ಯಾಮ್ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂದ್ರೆ I am very sorry to say this, ನಿಮ್ಮ ಅಕೌಂಟ್ ಅಲ್ಲಿರೋ ಎಲ್ಲ ಹಣ ಖಾಲಿ ಆಗ್ಲಿದೆ. ಈ ಸ್ಕ್ಯಾಮ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬ ಸ್ಕ್ಯಾಮರ್ ನಿಮ್ಮ ಅಕೌಂಟ್ಗೆ ಹಣವನ್ನ ಹಾಕ್ತಾನೆ. ಆ ಹಣ ಬರ್ತಿದ್ದ ಹಾಗೆ ನಿಮಗೆ ಒಂದು ಮೆಸೇಜ್ ಬರುತ್ತೆ, "Your account has been credited to" ಒಂದೇನೋ ಅಮೌಂಟ್, 1,000ನೋ 2,000ನೋ 3,000ನೋ ಅಂತ ಮೆಸೇಜ್ ಬರುತ್ತೆ. ಮೆಸೇಜ್ ಬಂತಲ್ಲ ಅಂತ ನೀವೇನಾದ್ರೂ ಬ್ಯಾಲೆನ್ಸ್ ಎಂಕ್ವೈರಿ ಮಾಡಬೇಕು ಅಂತ ಆ್ಯಪ್ ಹೋಗ್ಬಿಟ್ಟು ಪಿನ್ ಹಾಕಿ ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಅಷ್ಟೇ ಸಾಕು, ನಿಮ್ಮ ಅಕೌಂಟಲ್ಲಿರೋ ಎಲ್ಲ ಹಣ ಖಾಲಿ ಆಗುತ್ತೆ. ಯಾಕಂದ್ರೆ ಅವನು ಆಲ್ರೆಡಿ ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕೋದ್ರ ಜೊತೆಗೇನೆ ಒಂದು ವಿಡ್ರಾವಲ್ ರಿಕ್ವೆಸ್ಟ್ ಅನ್ನು ಸಹ ಕಳಿಸಿರ್ತಾನೆ. ಸೊ ಈ ಸ್ಕ್ಯಾಮ್ ಇಂದ ನೀವು ಬಚಾವ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಿದ್ದ ಹಾಗೆ first of all balance enquiry ಮಾಡಕ್ ಹೋಗ್ಬಾರ್ದು. ಒಂದು 45 ನಿಮಿಷ ವೇಟ್ ಮಾಡಬೇಕು. ಆಮೇಲೆ ಬ್ಯಾಲೆನ್ಸ್ ಎಂಕ್ವೈರಿ ಮಾಡೋ ಟೈಮಲ್ಲಿ ಎರಡು ಸಲ ರಾಂಗ್ ಪಿನ್ ಅನ್ನ ಹಾಕಬೇಕು. ಸೊ ಅವಾಗ ಅವ್ನು ಕಳಿಸಿರೋ ವಿತ್ಡ್ರಾವಲ್ ರಿಕ್ವೆಸ್ಟ್ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಆಮೇಲೆ ಬೇಕಿದ್ರೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು, ನಿಮ್ಮ ಹಣ ಎಲ್ಲಿ ಹೋಗಲ್ಲ.